ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ ಈ ಒಂದು ಸಂದರ್ಭದಲ್ಲಿ ಅತ್ಯವಶ್ಯಕವಾಗಿ ಯೂರಿಯಾ ಬಳಕೆ ಬಗ್ಗೆ ರೈತರಿಗೆ ಒಂದು ಮಾಹಿತಿಯನ್ನು ಕೊಡಬೇಕಾಗಿರುತ್ತೆ ಅದಕ್ಕೋಸ್ಕರ ಈ ಒಂದು ಮಾಹಿತಿಯನ್ನು ತಮಗೆಲ್ಲರಿಗೂ ನೀಡ್ತಾ ಇದ್ದೀವಿ ಪ್ರಮುಖವಾಗಿ ಒಂದು ರಾಗಿ ಬೆಳೆಗೆ ನಮಗೆ ಯೂರಿಯಾ ಬಳಕೆಯಾಗಿ ಇಪ್ಪತ್ತೈದು ದಿನಗಳ ನಂತರ ಇಪ್ಪತ್ತೆರಡು ಕೆ ಜಿ ಯೂರಿಯಾವನ್ನು ನಾವು ಮೇಲುಗೊಬ್ಬರವಾಗಿ ನೀಡಿದರೆ ಹತ್ತು ಜನ ಕೆ ಜಿ ಸಾರಜನಕ ಬೆಳೆಗೆ ಸಿಗುತ್ತೆ ಅದು ನಮ್ಮ ಏನು ವಿಜ್ಞಾನಿಗಳು ತಿಳಿಸಿರುವಂತೆ ಇದು ಸರಿಯಾದ ಪ್ರಮಾಣ ಆಗಿರುತ್ತೆ ಆದರೆ ರೈತ ಬಾಂಧವರು ಒಂದು ಚೀಲ ಎರಡು ಚೀಲ ಮೂರು ಚೀಲ ನಾಲ್ಕು ಚೀಲ ಹೀಗೆ ಹೆಚ್ಚಿನದಾಗಿ ಯೂರಿಯಾ ಬಳಕೆಯನ್ನ ಮಾಡ್ತಾ ಇದ್ದೀರಾ ಇದು ಒಂದು ತಪ್ಪು ಅಭಿಪ್ರಾಯಗಳಿಂದ ಈ ರೀತಿ ರೈತರು ಮಾಡ್ತಾ ಇರ್ತಾರೆ ಯಾಕೆ ಅಂದ್ರೆ ಹಿಂದೆ ಏನು ಕಳೆ ನಿರ್ವಹಣೆ ಮಾಡ್ಬೇಕು ಅಂದ್ರೆ ಎಡೆ ಕುಂಟೆ ಹೊಡೆಯದು ಈ ರೀತಿ ಮಾಡ್ತಿದ್ರು ಆದ್ರೆ ಈಗ ಏನ್ ಮಾಡ್ತಾರೆ ಕಳೆ ನಿರ್ವಹಣೆಗೆ ಕಳೆ ಔಷಧಿಗಳನ್ನ ಕಳೆನಾಶಕಗಳನ್ನ ಬಳಸ್ತಾರೆ ಕಳೆನಾಶಕನು ಸಹ ಒಂದು ಗಿಡವನ್ನ ಅದು ನಾಶ ಮಾಡೋದಕ್ಕೆ ಬಳಸಂತ ಒಂದು ಔಷಧಿಯಾಗಿರುತ್ತೆ ಆಗ ಆ ರಾಗಿಯನ್ನು ಸಹ ಅಳದಿ ಮಾಡುತ್ತೆ ರಾಗಿ ಅಳದೇ ಆದ ತಕ್ಷಣ ರೈತರು ಮತ್ತೆ ಒಂದು ನಾಲ್ಕೈದು ದಿನ ಕಾಯ್ದೆ ಅವರು ಮತ್ತೆ ಯೂರಿಯವನ್ನ ಬಳಕೆ ಮಾಡ್ತಾರೆ ಹಸಿರುಗೆ ತಿರುಗಿಸ್ಬೇಕು ಅಂತೇಳಿ ಯೂರಿಯಾ ಪ್ರಮಾಣವನ್ನು ಹೆಚ್ಚಿಸ್ತಾರೆ ಅದಕ್ಕೆ ಒಂದು ಚೀಲ ಯೂರಿಯನ್ನ ಒಂದು ಎಕರೆಗೆ ಬಳಸ್ತಾರೆ ಆದ್ರೆ ಇನ್ನು ಬೆಳೆ ಇಪ್ಪತ್ತೈದು ದಿನ ಆದ್ಮೇಲೆ ನಾವು ಇಪ್ಪತ್ತೆರಡು ಕೆ ಜಿ ಬಳಸಲಿ ಇದೀವಿ ಯೂರಿಯವನ್ನ ಆದ್ರೆ ಇನ್ನು ಹತ್ತದೈದು ದಿನ ಅಂತರದಲ್ಲೇ ಅವರು ಒಂದು ಚೀಲ ಯೂರಿಯಾವನ್ನ ಹಾಕಿರ್ತಾರೆ ತದನಂತರ ಈಗ ಮಳೆ ಬರ್ತಾ ಇದೆ ಅದಕ್ಕೆ ಮಳೆ ಬರ್ತಿದೆ ಅಂತ ಹೇಳಿ ಏನು ತೇವಾಂಶ ಆಗಿರುತ್ತೆ ತೇವಾಂಶ ಆದಂತಹ ಸಂದರ್ಭದಲ್ಲಿ ಏನು ರಾಗಿಯ ಪೈರಿನ ಬೇರು ಉಸಿರಾಟಕ್ಕೆ ಇದಾದಾಗ ಅದು ಹಳದಿಗಾಗುತ್ತೆ ಹಳದಿ ಆಗಿದೆ ಅನ್ನೋದಕ್ಕೆ ಅದಕ್ಕೆ ಪರಿಹಾರ ಬೇರೆ ಪೊಟ್ಯಾಶ್ ಗೊಬ್ಬರವನ್ನು ಬಳಸಿದ್ರೆ ಅದು ಹಳದಿಯನ್ನ ಏನು ನಾವು ಆ ರಾಗಿ ಬೆಳೆನ ಉತ್ತಮಗೊಳಿಸಬಹುದಾಗಿರುತ್ತೆ ಆದ್ರೆ ರಾಗಿ ಬೆಳೆಗೆ ಶೀತ ಆಗಿದೆ ಎಂಬ ಅಭಿಪ್ರಾಯದಿಂದ ಏನ್ ಮಾಡ್ತಾರೆ ರೈತರು ಮತ್ತೆ ಏನು ಯೂರಿಯ ಗೊಬ್ಬರವನ್ನ ಬಳಸ್ತಾರೆ ಶೀತ ಹೋಗೋದಿಕ್ಕೆ ರಾಗಿ ಬೆಳೆಗೆ ಯೂರಿಯ ಗೊಬ್ಬರವನ್ನ ಮಾಡ್ಬೇಕಾಗಿರೋದಿಲ್ಲ ದಯವಿಟ್ಟು ಇದನ್ನ ಮಾಡಬಾರ್ದು ಮತ್ತೆ ಇನ್ನು ಕೆಲವು ರೈತರು ಹೆಚ್ಚಿಗೆ ಪ್ರಮಾಣದಲ್ಲಿ ಏನು ಹಳದಿ ಆಗಿದೆ ಅಂದ್ರೆ ಒಂದು ಬರೀ ಸಾರಜನಕ ಕೊರತೆ ಅಂದ್ರೆ ಯೂರಿಯಾ ಕಿಲ್ದಕ್ಕೆ ಹಳದಿ ಆಗಿರಲ್ಲ ಪೊಟಾಶ್ ಕೊರತೆ ಆದರೂ ಸಹ ಹಳದಿ ಆಗಿರುತ್ತೆ ಯಾವುದೇ ರೈತರು ನಾವು ನಾವು ಕಂಡಂತೆ ಇಲ್ಲಿ ರೈತರು ಏನ್ ಮಾಡ್ತಾರೆ ಬಿತ್ತುವ ಸಂದರ್ಭದಲ್ಲಿ ಪೊಟಾಶ್ ಗೊಬ್ಬರವನ್ನು ಬಳಸೋದಿಲ್ಲ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಬಳಸ್ತಾರೆ ಆದ್ರೆ ಅದರಲ್ಲಿ ಪೊಟಾಶ್ ಇರುವುದಿಲ್ಲ ಡಿ ಎ ಪಿ ಬಳಸ್ತಾರೆ ಅದರಲ್ಲಿ ಪೊಟಾಶ್ ಇರುವುದಿಲ್ಲ ಈಗ ನಾವು ಪೊಟಾಶ್ ಹಾಕ್ತಲೇ ಇದ್ದಂತ ಸಂದರ್ಭದಲ್ಲಿ ಏನು ನಮ್ಮ ರಾಗಿ ಬೆಳೆ ಹಳದಿ ಆಗದಕ್ಕೆ ಹಳದಿ ಆಗುತ್ತೆ ಅದರಿಂದ ದಯವಿಟ್ಟು ರೈತರ ಬಾಂಧವರು ಇದೆಲ್ಲ ಎಲ್ಲದಕ್ಕೂ ಯೂರಿಯಾ ಒಂದೇ ಒಂದು ನಮಗೆ ಸಿಕ್ಕಂತಹ ಅಸ್ತ್ರ ನಂತರ ರೈತ ಬಾಂಧವರು ಅಂದ್ಕೊಂಡಿದ್ದೀರಾ ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇನೆ ಯೂರಿಯಾ ಇಪ್ಪತ್ತೆರಡು ಕೆ ಜಿ ಮಾತ್ರವೇ ಸಾಕಾಗಿರುತ್ತೆ ನಿಮಗೆ ಏನಾದರೂ ಕಳೆ ಔಷಧಿ ಪಡೆದಿರ ಒಂದ್ ನಾಲ್ಕು ದಿನ ತಡೀರಿ ಅದು ಹಸಿರಾಗಿ ಬದಲಾಗುತ್ತೆ ನಿಮ್ಗೆ ಇನ್ನು ಶಕ್ತಿಯಿಂದ ಗಳಿಸ್ಬೇಕು ಅಂದ್ರೆ ಹದಿನೈದು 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 ಈಗ ಏನು ಯುಕ್ತ ಕಾಂಪ್ಲೆಕ್ಸ್ ಗೊಬ್ಬರ ಇರುತ್ತೆ ಹದಿನಾರು ಹದಿನಾರು ಹದ್ನಾರು ಪಟಾಶಯುಕ್ತ ಕಾಂಪ್ಲೆಕ್ಸ್ ಗೊಬ್ಬರ ಇರುತ್ತೆ ಈ ಪಟಾಶ್ ಯುಕ್ತ ಕಾಂಪ್ಲೆಕ್ಸ್ ಗೊಬ್ಬರವನ್ನ ಒಂದು ಹತ್ತರಿಂದ ಹದಿನೈದು ಕೆಜಿಯನ್ನ ನೀವು ಗೊಬ್ಬರವನ್ನ ಹಾಕಿದ್ರೆ ಏನು ಈಗ ಈ ಒಂದು ಸಂದರ್ಭದಲ್ಲಿ ಏನು ತೇವಾಂಶ ಆಗಿರುತ್ತೋ ಅಂತ ಸಂದರ್ಭದಲ್ಲೂ ಅದು ಒಂದು ಶಕ್ತಿಯನ್ನು ನೀಡುತ್ತೆ ಮತ್ತೆ ಏನು ಕಳೆ ವ್ಯವಸ್ಥೆ ಹೊಡೆದಿರ್ತಾರೆ ಅದನ್ನ ಶಕ್ತಿಯನ್ನು ನಿಭಾಯಿಸುವಂತ ಶಕ್ತಿನೂ ಅದಕ್ಕೆ ಬರುತ್ತೆ ಕಾಂಡವೂ ಸಹ ಬಲಿಷ್ಠ ಆಗುತ್ತೆ ಬೆಳೆಯಿಂದ ಹಸಿರಾಗೋ ಆಗುತ್ತೆ ರಾಗಿಯ ಕಾಂಡನು ಸಹ ಬಲಿಷ್ಠ ಆಗುತ್ತೆ ಏನಾದ್ರೂ ಬರೀ ಈ ಯೂರಿಯಾ ಗೊಬ್ಬರವನ್ನು ಅತಿ ಹೆಚ್ಚಾಗಿ ಬಳಸದಂತ ಸಂದೇ ಹೆಚ್ಚು ಆದಾಯಕ್ಕಿಂತ ನಷ್ಟ ಹೆಚ್ಚು ನಮಗೆ ಆಗುತ್ತೆ ಹೆಚ್ಚಾಗಿ ಯೂರಿಯಾ ಗೊಬ್ಬರ ಬೆಳೆಸಿದ್ರೆ ಬೆಳೆಯುವ ಹಂತದಲ್ಲಿ ಕೀಟ ರೋಗ ಬಾಧೆ ಜಾಸ್ತಿ ಆಗುತ್ತೆ ಹಿಂದೆ ನಮ್ಗೆ ರಾಗಿ ಬೆಳೆ ಬೆಳಿಬೇಕಾದ್ರೆ ಏನು ರಾಗಿಯ ಏನೋ ಇಲುಕು ರೋಗ ಅಂತ ಕರಿತೀವಿ ಅದು ಗೊತ್ತಿರ್ಲಿಲ್ಲ ಆದ್ರೆ ಈಗ ನಾವು ಕಾಣ್ತಾ ಇದೀವಿ ರಾಗಿ ಬೆಳೆದ ಬೆಳೆದಾಗ ಮೂರು ಏನು ಇಲುಕು ಇರ್ತವೋ ಅದರಲ್ಲಿ ಗೊಂದಿಲುಕು ಒಣಗಿರುತ್ತೆ ಇಂತಹ ಸಮಸ್ಯೆಗಳು ಬಂದು ಇಳುವರಿ ಕಡಿಮೆ ಆಗುತ್ತೆ ಮತ್ತೆ ಏನಾದ್ರೂ ಹೆಚ್ಚಿಗೆ ಆದ ಗಾಳಿ ಮಳೆಯನ್ನ ಬಂದ್ರೆ ರಾಗಿ ಬೆಳೆ ಬೀಳದಂತ ನಾವು ಕಾಣ್ತಾ ಇದ್ದೇವೆ ಯಾಕೆ ಬೀಳುತ್ತೆ ಅಂದ್ರೆ ಕಾಂಡ ಬಲಿಷ್ಠವಾಗಿರುವುದಿಲ್ಲ ಕಾಂಡ ಗುಂಡ ಬಲಿಷ್ಠ ಆಗಬೇಕು ಅಂದ್ರೆ ನಮಗೆ ಅಹ್ ಪಟಾಶ್ ಬೇಕಾಗಿರುತ್ತೆ ನಾವು ಪಟಾಶ್ ಬಳಕೆ ಮಾಡಿರಲ್ಲ ಕಾಂಡ ಬಲಿಷ್ಠ ಆಗಲ್ಲ ಬರೀ ಯೂರಿಯಾ ಗೊಬ್ಬರ ಬೆಳಿತೀವಿ ಸಕುಲೆನ್ಸ್ ಅಂತ ಕರಿತೀವಿ ಏನ್ ಬೇಗ ಗಾಳಿ ಬಂದ್ರೆ ಬೀಳೋ ಬಿದ್ದೋಗ್ಬಿಡುತ್ತೆ ಆ ರೀತಿ ಆಗುತ್ತೆ ದಯವಿಟ್ಟು ಹೆಚ್ಚಿಗೆ ಯೂರಿಯಾ ಪ್ರಮಾಣ ಬಳಸಬೇಡಿ ಬಳಸೋದ್ರಿಂದ ಮತ್ತೆ ಈ ರೀತಿಯ ಇಳುವರಿಗೆ ಅಡ್ಡ ಪರಿಣಾಮ ಪರಿಣಾಮ ಅದರ ಜೊತೆಗೆ ನಮ್ಮ ಪ್ರಕೃತಿಗೂ ಒಂದು ಅಡ್ಡ ಪರಿಣಾಮ ಇರುತ್ತೆ ಯೂರಿಯಾ ಗೊತ್ತಿರಬಹುದು ರಾಗಿ ಬೆಳೆ ಪೈರು ಈಗ ಅರ್ಧ ಇಂಚಿಂದ ಒಂದು ಇಂಚು ಆಳದಲ್ಲಿ ಅಷ್ಟೇ ರಾಗಿ ಬೆಳೆಯ ಒಂದು ಬೇರುಗಳು ಇರ್ತವೆ ಈ ಬೇರುಗಳನ್ನ ಏನು ನಾವು ಯೂರಿಯಾ ಹಾಕ್ತೀವೋ ಅದು ಕರಗಿದ್ರೆ ಒಂದು ಇಂಚ್ ಕೆಳಗೆ ಮಳೆ ಬರಬೇಕಾದ್ರೆ ನೀವೆಲ್ಲ ಯೂರಿಯಾಗ್ತಿದ್ದೀರಾ ಒಂದ್ ಇಂಚ್ ಕೆಳಗೆ ಅದು ಒಂದು ಅರ್ಧ ಗಂಟೆ ಒಳಗೆ ಒಂದು ಇಂಚ್ ಕೆಳಗೆ ಹೋಗುತ್ತೆ ಏನು ಯೂರಿಯಾ ಪ್ರಮಾಣ ಯೂರಿಯಾ ಪ್ರಮಾಣ ಅವಾಗ ಅಂತರ್ಜಲ ಸೇರುತ್ತೆ ನೀವಿರೋ ಪಕ್ಕದಲ್ಲಿರೋ ಬೋರ್ವೆಲಿಗೆ ಏನು ಏನು ಪ್ರಮಾಣ ಇರುತ್ತೋ ಅದು ಹೋಗಿ ಸೇರುತ್ತೆ ನಿಮ್ಮ ಸಹ ಅಂತರ್ಜಲ ಹೋಗುತ್ತೆ ಅದೇ ನೀರನ್ನು ಕುಡಿದ್ರೆ ನಮಗೆ ಮುಂದೆ ಆರೋಗ್ಯ ಕಾರ್ಅದ ಮೇಲೆ ದುಷ್ಪರಿಣಾಮ ಬೀರುತ್ತೆ ಮತ್ತೆ ಇನ್ನೂ ಹೆಚ್ಚಿನ ಮಳೆ ಬಂದ್ರೆ ಆ ನೀರು ಕೊಚ್ಕೊಂಡೋಗಿ ಹೋಗಿ ಕಟ್ಟೆಗಳನ್ನ ಸೇರುತ್ತೆ ಆ ಕೆರೆ ಕಟ್ಟೆಗಳಲ್ಲಿ ನಾವು ದನಕರಗಳನ್ನ ನೀರು ಕುಡಿಸಬಹುದು ದನಕರಗಳಿಗೂ ಅಡ್ಡ ಪರಿಣಾಮ ಅದಂತ ಕುಡಿದಂತ ಹಾಲು ನಮಗೆ ಅಡ್ಡ ಪರಿಣಾಮವನ್ನು ಉಂಟು ಮಾಡುತ್ತೆ ಅದೇ ರೀತಿ ಮೀನುಗಳು ಸಹ ತಿಂತವೆ ಜಲಚರಗಳಿಗೂ ಸಹ ತೊಂದರೆ ಆಗುತ್ತೆ ಈ ರೀತಿ ಆರೋಗ್ಯದ ಮೇಲೂ ಪ್ರಕೃತಿ ಮೇಲೂ ತೊಂದರೆ ಆಗುತ್ತೆ ದಯವಿಟ್ಟು ತಮ್ಮೆಲ್ಲರಲ್ಲೂ ಸಹ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇನೆ ಇಪ್ಪತ್ತೆರಡು ಕೆ ಜಿ ಯೂರಿಯಾ ಮಾತ್ರವೇ ಸಾಕಾಗುತ್ತೆ ಒಂದು ಎಕರೆಗೆ ನೀವು ಬೆಳೆಯನ್ನು ಉತ್ತಮಗೊಳಿಸಬೇಕು ಅಂದ್ರೆ ಹತ್ತೈದಿಂದ ಹದಿನೈದು ಕೆಜಿ ಕಾಂಪ್ಲೆಕ್ಸ್ ಗೊಬ್ಬರ ಹದಿನೈದು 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 ಹದಿನಾರು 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 ಪೊಟಾಶುಕ್ತ ಕಾಂಪ್ಲೆಕ್ಸ್ ಗೊಬ್ಬರವನ್ನು ಹಾಕಿ ಯಾಕಂದ್ರೆ ಬಿತ್ತುವ ಸಂದರ್ಭದಲ್ಲಿ ಸುಮಾರು ಏನು ಸ್ಟೇಟ್ಮೆಂಟ್ ಮುಖ ಅಂತ ಮಾಧ್ಯಮ ತಿಳಿಸ್ತಾ ಇದ್ದೀವಿ ತಾವು ಕಾಂಪ್ಲೆಕ್ಸ್ ಗೊಬ್ಬರಕ್ಕೆ ಹೋಗ್ತಿಲ್ಲ ಪೊಟಾಶುಕ್ತ ಕಾಂಪ್ಲೆಕ್ಸ್ ಗೊಬ್ಬರಕ್ಕೆ ಹೋಗ್ತಿಲ್ಲ ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ ಪೊಟಾಶು ಕಾಂಪ್ಲೆಕ್ಸ್ ಗೊಬ್ಬರ ಬಳಸಬೇಕು ಪೊಟಾಶ್ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂತಹ ಒಂದು ಪೋಷಕಾಂಶ ಆಗಿರುತ್ತೆ ಪೋಷಕಾಂಶವನ್ನ ಬೆಳೆಗೆ ನೀಡಿದ್ರೆ ಉತ್ತಮ ಇಳುವರಿ ಬರುತ್ತೆ ಅಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಂತೇವೆ ಯಾರೂ ಸಹ ಆತಂಕ ಆಗಬಾರದು ಯೂರಿಯಾ ಸಿಕ್ತಿಲ್ಲಪ್ಪ ಯೂರಿಯಾ ನಮಗೆ ಸಿಗದಿಲ್ಲಪ್ಪ ಅಂತ ದಯವಿಟ್ಟು ಆತಂಕ ಆಗ್ಬೇಡ್ರಿ ಇಲ್ಲಿವರೆಗೂ ನಮ್ಮ ತಾಲೂಕಲ್ಲಿ ಎರಡ್ ಸಾವಿರ ಮೆಟ್ರಿಕ್ ಟನ್ ಯೂರಿಯಾನ ಈಗಾಗಲೇ ವಿತರಣೆ ಮಾಡಿದೀವಿ ನಮಗೆ ಬರಬೇಕಾದಂತ ಯೂರಿಯಾನ ಎಲ್ಲ ಕೊಟ್ಟಿದ್ದೀವಿ ನಿಮಗೂ ಗೊತ್ತು ಏನು ನೀವು ತಾಂಡು ಹೋಗ್ಬೇಕಾದ್ರೆ ಪ್ರತಿ ವರ್ಷ ತಗೊಂಡು ಹೋಗದಂತೆ ನೀವು ಒಂದು ಎರಡು ಚೀಲ ಆದ್ರೆ ಯೂರಿಯಾವನ್ನು ಗೊಬ್ಬರ ತಗೊಂಡೋಗಿದ್ದೀರಾ ಮಳೆ ಬದ್ರ ಅದಕ್ಕೆ ಮತ್ತೆ ಮತ್ತೆ ನೀವು ಬಂದು ಯೂರಿಯಾವನ್ನ ಕೇಳ್ತಾ ಇದೀರಾ ಯೂರಿಯಾವನ್ನ ಕೇಳ್ತಾ ಇದೀರಾ ಮತ್ತಷ್ಟು ಮೇಲಾಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಂಡು ಮತ್ತಷ್ಟು ಯೂರಿಯಾ ದಾಸ್ತಾನ ಈ ವಾರದಲ್ಲಿ ಮುಂದಿನ ವಾರದಲ್ಲಿ ಮಾಡ್ತಾ ಇದ್ದೇವೆ ಪ್ರತಿದಿನ ಈಗಾಗಲೇ ಒಂದು ನಾಲ್ಕು ದಿನಗಳಲ್ಲಿ ಮೆಟ್ರಿಕ್ ಟನ್ ತಾಲೂಕಲ್ಲಿ ಈ ನಾಲ್ಕು ದಿನಗಳಲ್ಲಿ ವಿತರಣೆ ಮಾಡಿದ್ದೇವೆ ಎರಡ್ ಸಾವಿರ ಮೆಟ್ರಿಕ್ ಟನ್ ಇಡೀ ಏಪ್ರಿಲ್ ಇಲ್ಲಿವರೆಗೂ ನಾಲ್ಕು ಇಲ್ಲಿ ಮೆಟ್ರಿಕ್ ಟನ್ ಯೂರಿಯಾ ಗೊಬ್ಬರವನ್ನು ವಿತರಣೆ ಮಾಡ್ತಾ ಇದ್ದೇವೆ ಮತ್ತೆ ಮುಂದೆ ಸಹ ಈ ವಾರದಲ್ಲಿ ಸುಮಾರು ಮುನ್ನೂರೂ ಮೆಟ್ರಿಕ್ ಟನ್ ಯೂರಿಯಾವನ್ನ ವಿತರಣೆ ಮಾಡಲಿದ್ದೇವೆ ಯಾರು ಸಹ ಆತಂಕಕ್ಕೊಳಗಾಗಬೇಡ್ರಿ ಬೇರೆ ತಾಲೂಕಿನ ರೈತರಿಗೆ ಮಾರಾಟ ಮಾಡಕ್ ಹೋಗ್ಬೇಡ್ರಿ ನಿಮ್ಮ ಗೊಬ್ಬರವನ್ನ ನೀವು ತಾಣ ಗೊಬ್ಬರನ ನೀವೇ ಬಳಸ್ರಿ ನಿಮ್ಮ ಜಮೀನಿಗೆ ಬಳಸ್ರಿ ಹೆಚ್ಚಿನದಾಗಿ ಬಳಸ್ಕೊಬೇಡ್ರಿ ಹೆಚ್ಚಿನಾಗಿ ಬಳಸ್ರಿ ಯಾವ್ದೇ ಆದಾಯ ಇಲ್ಲ ಅಂತ ತಮ್ ಹೇಳ್ತಾ ರೈ ಯೂರಿಯ ಗೊಬ್ಬರಕ್ಕೆ ಆತಂಕ ಕೂಡ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕಂತ ಎಲ್ಲ ರೈತರಿಗೂ ಸಹ ನಮಸ್ಕರಿಸ್ತೇನೆ ಅನ್ನದಾತ ಶ್ರೂತಿಭಾವ